ಲೋಕಸಭಾ ಸಾರ್ವತ್ರಿಕ ಚುನಾವಣೆ ಹಿನ್ನೆಲೆಯಲ್ಲಿ ಮತದಾನದ ಮಹತ್ವ ಸಾರುವ ಕುರಿತು ಮೈಸೂರಿನಲ್ಲಿ ವಿಂಟೇಜ್ ಕಾರುಗಳ ರ್ಯಾಲಿ ಇಂದು ನಡೆಯಿತು. ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಗಾಯತ್ರಿ, ಮಹಾನಗರ ಪಾಲಿಕೆ ಆಯುಕ್ತ ಮಧು, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಸೀಮಾ ಲಾಟ್ಕರ್, ಡಿಸಿಪಿಗಳಾದ ಮುತ್ತುರಾಜ್, ಜಾಹ್ನವಿ ಸೇರಿದಂತೆ ಅನೇಕ ಅಧಿಕಾರಿಗಳು ಭಾಗವಹಿಸಿದ್ದರು. ಜಿಲ್ಲಾಡಳಿತ, ಮೈಸೂರು ಮಹಾನಗರ ಪಾಲಿಕೆ ಹಾಗೂ ಸ್ವೀಪ್ ಸಮಿತಿ ವತಿಯಿಂದ ಟೌನ್ ಹಾಲ್ ಆವರಣದಲ್ಲಿ ಏರ್ಪಡಿಸಿದ್ದ ಮತದಾನ ಜಾಗೃತಿ ಕುರಿತ ವಿಂಟೇಜ್ ಕಾರುಗಳ ರ್ಯಾಲಿಗೆ ಜಿಲ್ಲಾಧಿಕಾರಿ ಡಾಕ್ಟರ್ ಕೆವಿ ರಾಜೇಂದ್ರ ಹಸಿರು ನಿಶಾನೆ ತೋರಿದರು. ವಿಂಟೇಜ್ ಕಾರುಗಳ ರ್ಯಾಲಿ ಚಾಮರಾಜೇಂದ್ರ ವೃತ್ತ, ಕೆಆರ್ ವೃತ್ತ, ದೇವರಾಜ ಅರಸು ರಸ್ತೆ ಸೇರಿದಂತೆ ವಿವಿಧೆಡೆ ಸಾಗಿ ಟೌನ್ ಹಾಲ್ನಲ್ಲಿ ಅಂತ್ಯಗೊಂಡಿತು.
ಇದು ಪಾರಂಪರಿಕವಾದಂತಹ ಒಂದು ಜಿಲ್ಲೆ ಆಗಿರುವ ಕಾರಣ ಇಲ್ಲಿ ಇರುವಂತಹ ವಿಶೇಷ ಕಾರುಗಳ ಪ್ರದರ್ಶನ ಮತ್ತು ರ್ಯಾಲಿ ಈ ಮೂಲಕ ಜನರಲ್ಲಿ ಮತದಾನದ ಬಗ್ಗೆ ಜಾಗೃತಿ ಮೂಡಿಸುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ.
ಬಳಿಕ ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಗಾಯತ್ರಿ ವಿಶೇಷ ಕಾರುಗಳ ಪ್ರದರ್ಶನ ಮತ್ತು ರ್ಯಾಲಿ ಮೂಲಕ ಮತದಾನದ ಜಾಗೃತಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಗ್ರಾಮೀಣ ಭಾಗದಲ್ಲಿ ಮತದಾನ ಕುರಿತು ಜನರಿಗೆ ಅರಿವು ಮೂಡಿಸಲಾಗುತ್ತಿದೆ.
ಎಲ್ರಿಗೂ ಗೊತ್ತಿರೋ ಹಾಗೆ ಏಪ್ರಿಲ್ ಇಪ್ಪತ್ತಾರು ಮತದಾನ ದಿನ.
ಏಪ್ರಿಲ್ ಇಪ್ಪತ್ತಾರರಂದು ಪ್ರತಿಯೊಬ್ಬರೂ ಮತದಾನ ಪ್ರಕ್ರಿಯೆಯಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡು ನೈತಿಕ ಮತದಾನ ಮಾಡಬೇಕು ಎಂದು ಮನವಿ ಮಾಡಿದರು.
ಎಲ್ಲರೂ ಕೂಡ ಸಕ್ರಿಯವಾಗಿ ಪಾಲ್ಗೊಂಡು ನೈತಿಕ ಮತದಾನವನ್ನು ಮಾಡಬೇಕು ಅಂತ ಹೇಳಿ ಎಲ್ಲ ಗ್ರಾಮೀಣ ಪ್ರದೇಶದಲ್ಲೂ ಕೂಡ, ಪ್ರತಿ ತಾಲೂಕಿನಲ್ಲೂ ಕೂಡ, ಪಟ್ಟಣ ಪಂಚಾಯಿತಿಯಲ್ಲೂ ಕೂಡ ಎಲ್ಲ ಪ ಕಾರ್ಯಕ್ರಮಗಳು, ಜಾಗೃತಿ ಕಾರ್ಯಕ್ರಮಗಳು ನಡೀತಾ ಇದೆ. ಈ ಸಲ ಮೈಕ್ರೋ ಲೆವೆಲ್ನಲ್ಲಿ ಆಯಾ ವಾರ್ಡ್ಗಳಿಗೆ ಹೋಗಿ ಪೋಲಿಂಗ್ ಸ್ಟೇಷನ್ ವ್ಯಾಪ್ತಿಯಲ್ಲಿನ ಎಲ್ಲ ಜನರಿಗೆ ಜಾಗೃತಿಯನ್ನು ಮೂಡಿಸುವಂತಹ ಕಾರ್ಯಕ್ರಮಗಳು ಕೂಡ ಜರುಗ್ತಾ ಇದ್ದಾವೆ.
ಮತ್ತು ಮಡಿಕೇರಿ ಜಿಲ್ಲೆಯ, ಕೊಡಗು ಜಿಲ್ಲೆಯ ಎರಡು ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿ
ಜಿಲ್ಲಾಧಿಕಾರಿ ಡಾಕ್ಟರ್ ಕೆವಿ ರಾಜೇಂದ್ರ ಕಳೆದ ಬಾರಿ ಶೇಕಡಾವಾಗಿತ್ತು, ಈ ಬಾರಿ ಶೇಕಡಾ ಎಂಬತ್ತೈದರಷ್ಟು ಮತದಾನ ಗುರಿ ಹೊಂದಲಾಗಿದ್ದು, ಈ ನಿಟ್ಟಿನಲ್ಲಿ ವಿಂಟೇಜ್ ಕಾರು ರ್‍ಯಾಲಿ ಮೂಲಕ ಮತದಾನದ ಕುರಿತು ಜಾಗೃತಿ ಮೂಡಿಸಲಾಗುತ್ತಿದೆ ಎಂದು ತಿಳಿಸಿದರು.
ದಾಟುವಂಥ ಗುರಿಯನ್ನು ಹಾಗಾಗಿ ಅರ್ಬನ್ ವೋಟರ್ಸ್ಗಳ ಅಟೆನ್ಷನನ್ನು ತಗೊಳೋದಕ್ಕೆ ಒಂದು ವಿಂಟೇಜ್ ಕಾರ್ ರ್ಯಾಲಿಯನ್ನು ಮೈಸೂರು ಸಿಟಿ ಕಾರ್ಪೊರೇಷನ್ ಮತ್ತು ಸ್ವೀಪ್ ಕಮಿಟಿಯಿಂದ ನಾವು ಮಾಡ್ತಾ ಇದ್ವಿ. ಇದರ ಮುಖಾಂತರ ಅಟೆನ್ಷನ್ನ ತಗೊಂಡು ಎಥಿಕಲ್ ವೋಟಿಂಗು, ಕಂಪಲ್ಸರಿ ವೋಟಿಂಗನ್ನು ಮಹತ್ವವನ್ನು ತಿಳಿಸೋದ್ರ ಜೊತೆಗೆ ನಮ್ಮಲ್ಲಿರುವಂಥ ಸಿ ವಿಜಿಲ್ ಮೊಬೈಲ್ ಅಪ್ಲಿಕೇಶನ್ ಬಗ್ಗೆ ಮತ್ತು ನಾವು ಮತದಾರರಿಗೆ ಕೊಟ್ಟಿರುವಂಥ ಫೆಸಿಲಿಟಿಗಳ ಬಗ್ಗೆ ಜನಜಾಗೃತಿಯನ್ನು ಮೂಡಿಸುವಂಥ ಕೆಲಸವನ್ನು ಸ್ವೀಪ್ ಕಮಿಟಿಯಿಂದ ಮಾಡ್ತಾ ಇದ್ದಾರೆ. ಅದರ ಒಂದು ಅಂಗವಾಗಿ ಇವತ್ತು ಹನ್ನೊಂದು ಹನ್ನೆರಡು ವಿಂಟೇಜ್ ಕಾರ್ಗಳಿಂದ ಜನರ ಒಂದು ಅಟೆನ್ಷನನ್ನು ತಗೊಂಡು ಅವರಿಗೆ ಮಹತ್ವ ಮೂಡಿಸೋದಕ್ಕೆ ಕೆಲಸ ಮಾಡ್ತಾರೆ.